ಹೆಂಗ್ರಿ?
ಕಟ್ಟಿ ಮ್ಯಾಗ ನಾಲ್ಕು ಮಂದಿ ಹಿರಿಯರ ಕೂತಾರ.
ಹಾ ಹಾ ಹಾ.
ಆ ನಾಲ್ಕು ಮಂದಿ ಒಳಗೊಬ್ಬ ಬಂದ್ ಕೂತ.
ಹೌದಪ್ಪ ಹೌದು, ಹಿರಿಯ ಮನುಷ್ಯ.
ಹಾ.
ಹೌದು.
ಬಂದ್ ಹೇಳ್ದ.
ಏನ್ ಹೇಳ್ದ?
ಏ ತಮ್ಮ, ನನಗ ನಮ್ಮಪ್ಪ ಬ್ಯಾರಿ ಕೊಟ್ಟಿದ್ದ.
ಏ ತಮ್ಮ, ಹಾ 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 ಹಾ.
ಯಾವಾಗ? 10 ವರ್ಷಿನ ಹಿಂದ.
ಹೌದು.
ಯಾರು ಬ್ಯಾರಿ ಕೊಟ್ಟಾರ?
ಅಪ್ಪ.
ಅಪ್ಪ ಬ್ಯಾರಿ ಕೊಟ್ಟಾರ.
ಹಾ ಹಾ, ಮಗನ.
ಮಗನ್ನ ಅಪ್ಪ ಬ್ಯಾರಿ ಕೊಟ್ಟಾನ, ಆಸ್ತಿ ಭಾಗ ಮಾಡಿ 10 ವರ್ಷಿನ ಹಿಂದ.
ಹೌದಪ್ಪ ಹೌದು.
ನಮ್ಮ ಅಪ್ಪ ಕಳಿಸ್ಬೇಕಾದ್ರೆ ಕಾಲೇಲೆ ಕಳಿಸ್ಯಾನ, ಮಗನ ಹೆಂಡತಿ ಬ್ಯಾನ್ ಹತ್ತಿದೆ, ಹಂಗೆ ತಗೊಂಡು ಹೋಗಿ, ಏನು ಕೊಡೋದಿಲ್ಲ ನನಗೆ.
ಹಾ ಹಾ.
ಯಾಕ ಇನ್ನ ಅದಾನ.
ಅದಾನ.
ಹಂಗ ಬಂದ್ಯಾ?
ಹಾ ಹಾ.
ಬಂದ್ ಅದೇ 10 ವರ್ಷನ್ಯಾಗ.
ಹೌದಪ್ಪ, ಏನ್ ಮಾಡಿದ್ರಿ?
ನನ್ನ ಕೈ ಮ್ಯಾಗ ನೋಡು ಏನತ್ತದ.
ಏನು?
ನನ್ನ ಕೈ ಮ್ಯಾಗ 5 ಎಕರೆ ಹೊಲ
ಹೌದಾ? ತಗೊಂಡಿ.
ತಗೊಂಡಿನಿ.
ಹೌದು.
ಒಂದ ಮಾಡ್ಯದ ಮನಿ ಕಟ್ಟಿನಿ.
ಹೌದಾ?
ಮನಿ ಮುಂದೆ ಮಾರುತಿ ಕಾರ್ ನಿಂದರ್ಸಿನಿ, ಟ್ರ್ಯಾಕ್ಟರ್ ಅದಾವ, ಎಲ್ಲ ಯಾರು ಮಾಡ್ಯಾರ? ಇದು ನಂದಿಂದಾಗ್ಯದೋ, ನಾ ಮಾಡಿನಂತ.
ನೋಡು, ನಾ ತಗೊಂಡಿನಿ, ನಾ ಮಾಡೀನಿ, ನಾ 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 ತಾನ.
ಹೌದಿಲ್ಲ?
ಹೌದಾ?
ಮುಂದ ಇಟ್ಟಿ ಎಲ್ಲಾನು ನಾ ಮಾಡ್ದೆ.
ಏನಾತ್ರಿಪ್ಪ? ಹೌದಾ?
ಮಾಡಿ ಪ್ರಪಂಚದಾಗ ನನ್ನ ಹೊಟ್ಟಿಲೆ ಎರಡು ಗಂಡಸು ಮಕ್ಕಳು ಹುಟ್ಟುದು.
ಹಾ ಹಾ. ಹೌದಾ?
ಹುಟ್ಟದ ಮ್ಯಾಗ ಎರಡು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕೃತಿಯನ್ನ ಕೊಟ್ಟ.
ಕೊಟ್ಟು, ಸಂಸ್ಕಾರ ಕೊಟ್ಟು.
ಕೊಟ್ಟು ಉತ್ತಮರ ಮನೆಯಿಂದ ಉತ್ತಮವಾದಂತ ಎರಡು ಕನ್ಯಾ ತೆಗೆದು ಎರಡು ಮಕ್ಕಳಿಗೆ ವಿವಾಹ ಮಾಡ್ದೆ.
ಮದ್ವೆ ಮಾಡೀನಿ.
ಎರಡು ಮಕ್ಕಳು ಆನಂದದಾವ.
ಹೌದಾ?
ಅವ್ರ ಹೊಟ್ಟಿಲೆ ಮೊಮ್ಮಕ್ಕಳು ಹುಟ್ಟ್ಯಾರ.
ಹೌದಪ್ಪ ಹೌದು.
ಇದು ಎಲ್ಲ ನಾನೇ ಮಾಡೀನಿ.
ಮತ್ ನಾನಾ ತಾನ.
ಇಪ್ಪ.
ಹಾ ಹಾ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲರಿಗೆ ಹೇಳೋದದ.
ಏನಪ್ಪ ಮಾತಾ?
ನೀವು ಕೂತ್ ಮಾತಾಡ್ತೀರಿ, ಇದು ಎಲ್ಲ ನಂದೇ.
ಹೌದು.
ಇದು ಸಂಸಾರ ನಂದಿಂದಾಗ್ಯಾದ, ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಮೊಮ್ಮಕ್ಕಳು ನನ್ನವರು,
ಹೊಲ ನಂದು, ಮನಿ ನಂದು,
ಎಲ್ಲ ನಂದು ನಂದು ಅನ್ನುವಂತ ಭ್ರಾಂತಿ ನಿಮಗ ಬಡದಾದಲ್ಲ.
ಹಾ ಹಾ.
ಅರೆ ನಿಮಗೆಲ್ಲರಿಗೆ ಒಂದು ಮಾತು ಕೇಳೋದಾದ.
ಏನಪ್ಪ ಮಾತಾ?
ಸ್ವಸ್ಥ್ಯರ್ ತಂದವರು ನೀವೇ.
ಹೌದು.
ಮಕ್ಕಳಿಗೆ ತಂದು ಲಗ್ನ ಮಾಡದವರು ನೀವೇ.
ನೀವೇ.
ಪರಮಾತ್ಮ ನಿಮ್ಮ ಆಯುಷ್ಯದ ಅವಧಿ ಎಟ್ಟು ವರದಾನ ಅಟ್ಟಕ್ಕೆ ನಿಮ್ಮದು ಮುಗೀತು.
ಹೌದಪ್ಪ ಹೌದು.
ಯಾವಾಗ ನಿಮ್ಮ ಅವಧಿ ಮುಗೀತು ಖರೆ ಅಲ್ಲಿ ಅರಿವು ಮಾಡ್ಕೋರಿ ನೀವು.
ಅವಾಗ ಏನತ್ರಿಪ್ಪ?
ಇಲ್ಲಿ ಯಾರು ಹೇಳೋದು ನಿಮಗೆಲ್ಲರಿಗೆ?
ಏನಪ್ಪ ಮಾತಾ?
ಏನು ಹೊಲ ನಿಮ್ಮದಂದೀರಿ, ಮನಿ ನಿಮ್ಮದಂದೀರಿ, ರೊಕ್ಕ ನಿಮ್ಮದಂದೀರಿ, ಮಕ್ಕಳು ನಿಮ್ಮವ್ರಂದೀರಿ, ಮೊಮ್ಮಕ್ಕಳು ನಿಮ್ಮವ್ರಂದೀರಿ, ಸ್ವಸ್ತ್ಯಾರ ನಿಮ್ಮವ್ರಂದೀರಿಪ್ಪ.
ಹೌದ್. ಹಾ ಹಾ.
ಅವರಿಗೆಲ್ಲ ಸಿಕ್ಕಾಪಟ್ಟೆ ಗಳಿಸಿಟ್ಟಿರಿ.
ಹಾ ಹಾ.
ಕರೆ ಯಾವಾದ ನಿಮ್ಮದ ಅಂದಿರಲ್ಲ, ನೀವು ಹೋಗೋ ಕಾಲಕ್ಕೆ ಯಾವಾದ ನಿಮ್ಮ ಸಂಗಾಟ ಬರ್ತದ, ಯಾವಾದ ನಿಮ್ಮ ಬೆನ್ನ ಹತ್ತಿ ಬರ್ತದ.
ಹೌದಾ?
ಬರೇ ಇರುತ್ತನ ನಂದ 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 ಅನ್ನೋದು.
ಇರುತ್ತನ ಅಟ್ಟೆ ನಂದು.
ಹೋಗಾಗ
ನೀವು ವಾದ ಮರುದಿನ ಅದ ಅವ್ರ ಪಾಲ.
ಹಾ ಹಾ ಐದು ಗುಂಡಿ ಹೋಗಾಗ ಐದು ಗುಂಜಿ ತಾಯ್ತಿದ್ರು ಮಗನ ಕಟ್ ಮಾಡೋದನ್ನತ್ತಾರು.
ಹೌದಿಲ್ಲ?
ಕುಣ್ಯಾಗ ಹೋಗಾಗ.
ಅದಕ್ಕ ಮಾಡೋಣ. ಈ ಜಗತ್ತಿನೊಳಗೆ ಯಾವಾಗೂ ನಾವು ಗಳಿಸಿಲ್ಲ, ಗಳಿಸೋದು ಇಲ್ಲ.
ಹಾ ಹಾ. ಹೌದಪ್ಪ ಹೌದು.
ಪ್ರಪಂಚ ಭೂಮಿ ತಲೆ ಮ್ಯಾಗ ಮಾಡಬೇಕಾಗ್ಯದ. ಹೆಂಗ ಮಾಡಬೇಕು?
ಹೆಂಗಪ್ಪ ಹೆಂಗ್ ಮಾಡ್ಬೇಕು ಜೀವನ?
ಒಂದ್ ಹಣ್ಣು ಅರ್ಥ ಕೊಡ್ತದೆ ಎನ್ನ ಆತ್ಮೀಯ ಬಂಧುಗಳೇ, ನಮಗ ನಿಮಗೆಲ್ಲ ಒಂದು ಹಣ್ಣು.
ಅದು ಹೆಂಗಪ್ಪ ಹೇಳ್ರಲ್ಲ ಬಿಡಿಸಿ.
ಚಿಕ್ಕು ಹಣ್ಣು ನೀವೆಲ್ಲರೂ ತಿಂದಿರಿ, ಅದರ ರುಚಿನೂ ನಿಮಗ ಗೊತ್ತದ.
ಚಿಕ್ಕುಕಾಯಿ.
ಹೌದು.
ಹೌದು.
ಆ ಚಿಕ್ಕು ಹಣ್ಣು ಒಡೆದು ನೋಡ್ರಿ.
ಹೌದಪ್ಪ.
ಅದರೊಳಗೊಂದು ಬೀಜ ಅದ.
ಕರಿ ಬೀಜ.
ಹೌದಿಲ್ಲ?
ಹೌದು.
ಚಿಕ್ಕು ಹಣ್ಣು ಒಡೆದು ನೋಡ್ರಿ, ಅದ್ರೊಳಗೊಂದು ಬೀಜ ಅದ.
ಹೌದಾ?
ಆ ಹಣ್ಣಿನೊಳಗೆ ಬೀಜ ಹುಟ್ಟ್ಯಾದ, ಸ್ವಲ್ಪರೇ ಕಸರು ಹತ್ಯಾದೇನು?
ಇಲ್ಲ.
ಇಲ್ಲ. ಹೌದಿಲ್ಲ?
ಹೌದಾ?
ಹಣ್ಣಿರುವುದು ಏನೋ ಬೀಜ ಇರುವುದು ಒಳಗೆ ಅದ.
ಹೌದಪ್ಪ ಹೌದಾ.
ಸ್ವಲ್ಪನು ಕಸರು ಹಚ್ಚಿಕೊಂಡಿಲ್ಲ.
ಬೀಜಿಗೆ.
ಹಾ.
ಹೌದಾ?
ನೀವು ಪ್ರಪಂಚದಾಗ ಇರ್ರಿ.
ಹೌದಾ? ಹೌದಪ್ಪ ಹೌದಾ.
ಕರೆ ಚಿಕ್ಕು ಬೀಜದಂಗ ಕಸರು ಹತ್ಕೊಳ್ಳಾರ್ದೆ ಕಡಿಗಾರಿ.
ಹೌದಾ?
ಇದು ಒಂದು ಹೇಳ್ತಾದ ನಿಮಗ ಹಣ್ಣ.
ನಾವ್ ಹಂಗ ಚಿಕ್ಕು ಹಣ್ಣಿನ ಗತೆ ಸಂಸಾರ ಮಾಡೋ ಮಕ್ಕಳಲ್ಲ.
ಹೆಂಗ ಮಾಡೋರು?
ಗಟಾರದಾಗ ಬಿದ್ದು ಒದ್ದಾಡಿ ರೊಜ್ಜ ಹಚ್ಕೊಂಡು ನೈಟಿ ಮ್ಯಾಲ ಸುದ್ದು ಒಂದು ಓಟಿ ಹೊಡೆದು ಮತ್ತೊಂದು ನೈಟಿ ಹೊಡೆದು ಕಂಟ್ರಿ ಹೊಡೆದು ನೈಟಿ ಹೊಡೆದು ನಾಯಿ ಕುನಿ ಹಂಗ ರೋಡ್ ಮೇಲೆ ಮಕ್ಕಳದೇವ್ ನಾವು.
ಇರ್ಲಿ.
ನೀವ್ ಹೇಳಕತ್ತೀರಿ ಚಿಕ್ಕು ಹಣ್ಣಿನ ಗತೆ ಜೀವನ ಮಾಡತ್ತೀರಿ.
ಅದಕ್ಕ ಮುಕ್ತಿ ಅದ.
ಅದಕ್ರಿ.
ಹೌದು.
ಹೌದಪ್ಪ ಹೌದು.
ನೀ ಹ್ಯಾಂಗ ಕಡೆಯಕ್ಕಾಗಿ ಹೋತಿ ನೋಡು.
ಹೌದಾ?
ಅದಕ್ಕ ಮುಕ್ತಿ ಅದ.
ಹೌದಪ್ಪ ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ನಿಮಗೆ ಇನ್ನೊಂದು ಮಾತು ಹೇಳೋದಾದ ಇದ್ರಾಗ.
ಏನಪ್ಪ ಮಾತಾ?
ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು?
ಹೆಂಗಪ್ಪ ಹೆಂಗ್ ಮಾಡ್ಬೇಕು?
ಬೂದಿಯಾಳ ಊರಾಗ ವಿಟ್ರಾಯಿ ಮುತ್ತೇನ ಜಾತ್ರೆ ನಡೆದದ, ಪ್ರಸಾದ ಮಾಡ್ಯಾರ, ಪೆಂಡಲ್ ಹಾಕ್ಯಾರ, ಡೊಳ್ಳಿನ ಹಾಡ್ಕಿ ಹಚ್ಚಾರ, ಒಳ್ಳೆ ಹಾಡವ್ರು ಹಾಡ್ಲಕತ್ತಾರ, ಊಟ ನಡ್ಯಂಗ ನಡೆದದ.
ಹೌದಾ? ಮೈಕ್ ಹಚ್ಚಾರ,
ಇವತ್ತೊಂದಿನ ಭಕ್ತಿ ಮಾಡಿ ನಾಳದಿಂದ ನಮ್ಮ ನಮ್ಮ ಕೆಲಸಕ್ಕೆ ಹೋಗೋದು.
ಹಾ.
ಮತ್ ಇವ ಹೇಳ್ದಂಗ ಅದರಾಗೆ ಒದ್ದಾಡೋದು.
ನಮ್ ದಿವಸ ಹೆಂಗ ಮಾಡು ಕಾಯಕ್ ಹಂಗ ಮಾಡೋದು.
ಇದು ಭಕ್ತಿ ಅಲ್ಲ.
ಮತ್ ಹೆಂಗಪ್ಪ ಹೆಂಗ್ ಮಾಡ್ಬೇಕು ಭಕ್ತಿ?
ಭಕ್ತಿಗೂ ಒಂದು ಹಣ್ಣು ಉದಾಹರಣೆ ಕೊಡ್ತದ. ಭಕ್ತಿ ಮಾಡಿದ್ರ ನನ್ನಂಗ ಮಾಡ್ರ ಅಂತ ಹೇಳ್ತಾ ಅದ ಒಂದು ಹಣ್ಣ.
ಹೆಂಗಪ್ಪ ಯಾವ ಹಣ್ಣದು?
ಮಾವಿನ ಹಣ್ಣ ತಾವೆಲ್ಲರೂ ತಿಂದಿರಿ.
ಹೌದಪ್ಪ ಹೌದು, ಮಾವಿನಕಾಯಿ.
ಹೌದು.
ಹೌದಾ?
ಎಲ್ಲರಿಗೂ ಗೊತ್ತದ.
ಹಾ ಹಾ ಏನಪ್ಪ?
ಮಾವಿನ ಹಣ್ಣಿನೊಳಗೆ ಮಾವಿನ ಗೊಟ್ಟೆ ಆತಿರ್ತದ, ಗೊತ್ತ್ರಿ?
ಹೌದು.
ಬೇಕಾದಟ್ಟು ನೀವು ಹಲ್ಲಿಗೆ ಹಚ್ಚಿ ಗೀರಿ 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 ಸ್ವಲ್ಪ ಇಲ್ಲರ ಸ್ವಲ್ಪರ ಆ ಗೊಟ್ಟೆಕ್ ಮಾವಿನಕಾಯಿ ಕಸರು ಹತ್ತಿರ್ತದೆ. ಭಕ್ತಿ ಮಾಡಿದ್ರೆ ಸ್ವಲ್ಪ ಇಲ್ಲರ ಸ್ವಲ್ಪ ಕಸರು ನಿಮಗ ಹತ್ತಬೇಕು.
ಹೌದಪ್ಪ ಹೌದು.
ಅಂತ ಭಕ್ತಿ ಮಾಡಿ ಇವತ್ತಿ ಪ್ರಪಂಚದಿಂದ ಕಡಿಗಾಗೋದನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದಾ.
ಇದೇ ಮರ್ತಿ ಲೋಕದೊಳಗ, ಇದೇ ಭೂಮಿ ಮ್ಯಾಲ ನಡೆದಾಡೋದು ದೇವರಂದ್ರು ಕಲಿಯುಗದೊಳಗ ನಾಮ ಉಳಿಸಿ ಹೋದ್ರು.
ಹೌದಾ, ಹೌದು, ಹಾ ಹಾ ಯಾರಪ್ಪ ಅವರು?
ಹೆಂಗ ಕೇಳು, ಮರ್ತ್ಯಕ್ಕ ಅಪ್ಪಾಜಿ ಅವರು ಹೊಟ್ಟಿ ಬರ್ತಿದ್ರು,
ಹೇಳ್ರಲ್ಲ. ಹೌದಪ್ಪ ಹೌದಾ.
ಜಗತ್ತೆಲ್ಲ ನಕ್ತು.
ಹೌದಪ್ಪ ಹೌದು, ನಗ್ತಿತ್ತು.
ಜೀವನ ಮಾಡ್ರಿ, ಹೆಂಗ ಮಾಡುದಲ್ಲ ಜೀವನ.
ಹೇಳ್ರಲ್ಲ, ಹೇಳ್ರಿ.
ಮರ್ತ್ಯಕ್ಕ ಅಪ್ಪಾಜಿ ಅವರು ಹೊಟ್ಟಿ ಬರ್ತಿದ್ರು, ಜಗತ್ತೆಲ್ಲ ನಗತಿತ್ತು.
ಹೌದಾ?
ಖರೆ
ಹಾ ಹಾ ಹಾ.
ಅವ್ರದೇ ಆದಂತ ಒಂದು ಪಾಯ, ಅವ್ರದೇ ಆದಂತ ಒಂದು ಆಧ್ಯಾತ್ಮಿಕದ ಮನಿ ಕಟ್ಟಿ ಈ ಪ್ರಪಂಚವನ್ನು ಅವರು ಬಿಟ್ಟು ಹೋಗಬೇಕಾದ್ರ ಇಡೀ ಜಗತ್ತೇ ಅಳತಿತ್ತು.
ಹೌದಾ? ಹಾ ಹಾ.
ಅಂತ ಜೀವನ ಈ ಭೂಮಿ ತಲಿ ಮ್ಯಾಗ ಯಾರೇ ಮಾಡದವ್ರಿದ್ರ ನನ್ನಪ್ಪ ಸಿದ್ದೇಶ್ವರ ಅಪ್ಪಾಜಿ ನಡೆದಾರು ದೇವರತಿ ಈ ಭೂಮಿ ಮ್ಯಾಗ ಹೆಸರು ಉಳಿಸ್ಕೊಂಡು ಹೋದ್ರೆ ನಾ ಆತ್ಮೀಯ ಬಂಧುಗಳು.
ಹೌದಪ್ಪ ಹೌದು, ಕರೆಯದ ಮಾತಾ.
ಅದಕ್ಕ ಇರ್ಲಿ.
ಹೌದಾ?
ಯಾಕಪ್ಪ ಅಂತಂದ್ರ ಯಾವ ಒಂದ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೀಲಕತ್ತದ.
ಯಾಕ್ರಿ?
ನಮ್ಮ ಆಳು ಹೇಳದ, ಒಂದ್ 2-3 ದಿನದಿಂದ ಇಲ್ಲಿ ಹಾಡ್ಕಿಗೆ ಬಂದಿದ್ದೇವ್ರಿ ಗೌಡ್ರ, ಖರೆ ಜನ ಮಧ್ಯಾಹ್ನದಿಂದ ಬಹಳ ಬರ್ತಾರಂತೇಳಿ.
ಏನತ್ರಿ? ಹೌದಾ? ಅಲ್ಲಿ ಮೊನ್ನೆ ಬಂದಿದ್ದು 6ನೇ ತಾರೀಕು ಲಗಮಾಯಿ ದೇವಿ ಗುಡಿ ಮುಂದ,
ಇಲ್ಲಿ
ಇಲ್ಲಿ ವಿಟ್ರಾಯ ದೇವ್ರ ಗುಡಿ ಮುಂದ.
ಹೌದಿಲ್ಲ?
ಹೌದಾ?
ಇರ್ಲಿ, ಬಹಳ ಒಂದು ಉತ್ತಮವಾದಂತ ಹಾಡಿಕೆ ಇಲ್ಲಿ ನಡೆದಾವ.
ಹೌದಪ್ಪ ಹೌದ, ನಡೆದಾವ.
ಇಲ್ಲಿ ಹೆಂಗ ಹೇಳ್ಬೇಕಾಗ್ಯದ,
ಯಾನ್ ಹೇಳುದಪ್ಪ?
ಒಂದ ಅನ್ನದ ಅಗಳು ನಾವು ತಿನ್ನಬೇಕಾದ್ರ ಆ ಅನ್ನದ ಅಗಳಿನ ಮ್ಯಾಗ ನಮ್ಮ ಹೆಸರು ಬರೆದಿರ್ಬೇಕು.
ಹೌದಪ್ಪ ಹೌದಾ.
ಈ ಮಾತು ಯಾಕೆ ಹೇಳ್ಬೇಕಾಗ್ಯದ ನೋಡು.
ಯಾಕ್ರಿ ಗೌಡ್ರ ಇದೇ ಮಾತು ಹೇಳುದದ?
ಒಂದ್ ಅನ್ನದ ಅಗಳು ನಾವು ಅವತ್ತು ತಿನ್ನಬೇಕಾದ್ರ ಆ ಅನ್ನದ ಅಗಳಿನ ಮ್ಯಾಗ ನಮ್ಮ ಹೆಸರು ಬರೆದಿರ್ಬೇಕು.
ಹಾ ಹಾ. ಹೌದಪ್ಪ ಹೌದಾ.
ನಮಗ ಭಂಡಾರ ಬುಕ್ ಆಗಿದೆ ಎಷ್ಟನೇ ತಾರೀಕ?
8ನೇ ತಾರೀಕ.
6ನೇ ತಾರೀಕು ಮೊದಲು ನನಗ ಭಂಡಾರ ಕೊಟ್ಟಿದ್ರು. ಎಲ್ಲಿಗಿ? ಬೂದ್ಯಾಳ ಗ್ರಾಮಕ್ಕ.
ಹೌದಪ್ಪ ಹೌದು.
ನಂತರ ಒಂದ 10-15 ನಿಮಿಷ ಬಿಟ್ಟು ಕಮಿಟಿ ಅವರು ಫೋನ್ ಹಚ್ತಾರ ನನಗ, ಸಿದ್ದೋಣ 8ನೇ ತಾರೀಕು ಖಾಲಿ ಅದಿರೇನು?
ಹಾ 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 ಹಾ. ಹಾ ಹಾ ಹಾ. ಹೌದು.
ನನಗ ಮೊದಲು ಭಂಡಾರ ಮುಗಿದಿದ್ದು 6ನೇ ತಾರೀಕಿಗೆ.
ಹೌದಾ?
ಮತ್ತ ಕಮಿಟಿ ಅವರು ಫೋನ್ ಹಚ್ಚಿ ಕೇಳ್ತಾರ, 8ನೇ ತಾರೀಕು ಖಾಲಿ ಅದಿರೇನು?
ಹಾ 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 ಹಾ.
ಹಾ ಸರ್, 8ನೇ ತಾರೀಕು ಖಾಲಿ ಅದಿನಂದ ಕಾಲಕ್ಕ 6ನೇ ತಾರೀಕು ಇರ್ತಕ್ಕಂತ ಭಂಡಾರ ನನಗವತ್ತು ಕ್ಯಾನ್ಸಲ್ ಆಗಿ 8ನೇ ತಾರೀಕು ಬರದಾದ.
ಹೌದು. ಹೌದಾ?
ನಾ ಇದರ ಮರ್ಮ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರ, ಆ 6ನೇ ತಾರೀಕು ಈಗ ನಮ್ಮ ಮಾಳವಣ್ಣ ಹೇಳ್ದಂಗ ಆ ಲಗಮಾದೇವಿ ಅನ್ನ ಉಣ್ಣುವಂತ ಋಣ ನಮ್ಮ ಏನೋ ಅಲ್ಲಿ ಇದ್ದಿದ್ದಿಲ್ಲ.
ಯಾಕೆಪ್ಪ? ಹಾ ಹಾ.
ಇವತ್ತು ವಿಟ್ರಾಯ ಮುತ್ಯನ ಅನ್ನ ಉಣ್ಣುವಂತ ಋಣ ನಮ್ಮದಾದ ಇವತ್ತು ಭಗವಂತ ಇಲ್ಲಿ ಕಲಿಸಿ ಕೊಟ್ಟಾನ. ಅದಕ್ಕಾಗಿ ಇಲ್ಲಿ ನಾವು ಸೇವಾ ಮಾಡಬೇಕಾಗ್ಯದ.
ಹೌದಪ್ಪ ಹೌದಾ. ಇಲ್ಲಿ ಕೂಡಿಸಿಕೊಟ್ಟ ನಾವು ದೇವರ.
ಹೌದಿಲ್ಲ?
ಹೌದಾ?
ಇರ್ಲಿ.
ಹಾ ಹಾ.
ಈಗಾಗಲೇ ಯಥಾ ಪ್ರಕಾರ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ನಡೆದಾವ.
ಈ ಕಡೆ ಎಲ್ಲಾ ನಮ್ಮ ಹಿರಿಯರು ಬಹಳ ಉತ್ಸುಕತೆಯಿಂದ ಬಹಳ ಚಂದ ಕೇಳಕತ್ತಾರ, ಆನಂದದ.
ಕುತ್ತಾರ. ಹೌದಾ? ಅಲ್ಲಿ ನೋಡ್ಲ ನಮ್ಮ ಅವನು ಬಳಗ ನೋಡಿ ಹೆಂಗ್ ಮಾತಾಡ್ತಾರ ಅವ್ರು.
ಇರ್ಲಿ, ಏ ಮಾತಾಡ್ಲಕತ್ತಿಲ್ಲ.
ಅವ್ರು ಮಾತಾಡ್ತಾರ ಮುದಕ್ಯ, ಅಯ್ಯ ಮಾನೆ ನಿಮ್ ತವ್ರ ಮನೆಯವರು ಗಂಟನ್ ಮಾಡ್ಸಿರತ್ 3 ತೊಲಿ ಮಾಡ್ಸಿರು, 4 ತೊಲಿ ಮಾಡ್ಸಿರು, ನಿನ್ ಗಂಡ ಕುಡಿತಾನ ಏನ್ ಬಿಟ್ಟಾನ?
ತುಸು ತುಸು ಕುಡಿತಾನ. ಹಿಂಗ್ ಚರ್ಚೆ ಆಗಿತ್ತ ಅವ್ರ ಮಾತುಗಳು.
ಇರ್ಲಿ, ಅದಕ್ಕೆ ಹೇಳ್ತೀನಿ ಕೇಳು.
ಹೌದಾ? ಏನ್ರಿ ಗೌಡ್ರ?
ಎಲ್ಲಾ ಜಾಗ, ಎಲ್ಲಾ ಜನ, ಎಲ್ಲಾ ಊರು ಒಂದೇ ಇರಲ್ಲ ತಮ್ಮ.
ಹೌದಾ? ಇರಾಲಪ್ಪ, ಇರಂಗಿಲ್ಲಲ್ಲ.
ಹೌದಿಲ್ಲ?
ಹೌದಾ?
ಎಲ್ಲಾ ಜಾಗದಾಗ ಅದನ್ನೇ ವಿಚಾರ ಮಾಡೋರು ಇರಲ್ಲ.
ಹಾ ಹಾ.
ಇವತ್ತು ಗುರುನಾಥನ ಪೌಳಿ ಒಳಗ ಅವರು ಬಂದು ಕೂತಾರಪ್ಪ ಅಂತಂದ್ರ ಆ ಬಹಳ ಚಂದ ನೋಡಿ ಎಲ್ಲಾರ ಹಣಿಮ್ಯಾಗ ಭಂಡಾರ ಹಚ್ಚಾರ, ತಲೆ ತುಂಬ ಶರಗ್ ಹಚ್ಚಾರ.
ಹೌದು. ಹಚ್ಚಾರ.
ಹೌದಿಲ್ಲ?
ಹೌದಾ?
ಸಾಕ್ಷಾತ್ ನಮ್ಮ ದೇವಾನ ದೇವತೆಯರು ಕುತ್ತಂಗ ನನ್ನ ತಾಯಿ ಬಳಗ ತಂದಿ ಬಳಗ ಎಲ್ಲಾನು ಕೂತಾರ.
ಹೆಂಗ್ ಕೂತಾರ ತಾಯಿ ಬಳಗ? ಹೆಂಗ್ ಕೂತಾರು?
ಎಷ್ಟು ಚಂದ ಕೂತಾರ, ನಿನ್ ಕಣ್ಣು ಕಾಣವಲ್ದೇನು?
ಹೆಂಗ್ರಿ ಗೌಡ್ರ?
ಅಲ್ಲೋ ತಲೆ ತುಂಬ ಶರಗ್ ಹಚ್ಚಿಕೊಂಡು, ಹಣಿ ತುಂಬ ಭಂಡಾರ ಹಚ್ಚಿಕೊಂಡು.
ಹೌದು.
ಹೌದಿಲ್ಲ?
ಹೌದು.
ಸಾಕ್ಷಾತ್ ನನ್ನವ್ವ ತಾಯಿ ಚಿಂಚಲಿ ಮಾಯಮ್ಮ ಕುತ್ತಂಗ ಎಲ್ಲಾ ನನ್ನ ತಾಯಿ ಬಳಗ ಕೂತದ. ಹೆಂಗ ಕೂತಾರ ಹೆಂಗ ಕೂತಾರ ಅಂತ ಕೇಳಿದ್ರೆ ಇದಕ್ಕೆ ಏನ್ ಉತ್ತರ ಹೇಳೋದು?
ಗೌಡ್ರ, ಚಿಂಚಲಿ ಮಾಯಮ್ಮ ದೇವಿ ಕೂತಂಗ ಆಗೈತಂತ ನೀವ್ ಹೇಳ್ತೀರಿ ನಮ್ಮ ತಾಯಿ ಬಳಗ.
ಹಾ ಹಾ. ಹೌದು.
ಚಿಂಚಲಿ ಮಾಯವನ್ ಚಾಸ್ಮಾ ಹಾಕೊಂಡ್ ಕುಂಡತಾಳ ಹಿಂಗ. ಏ ದೇವ್ರಗಳಿಗೆ ಈ ಕಡೆ ಕಡೆ ಕಣ್ಣು ಬರಾಕತ್ತಾವು.
ಏಯ್ ಹುಚ್ಚ,
ಏನ್ರಿ ಗೌಡ್ರ?
ಇತ್ತಿತ್ಲಾಗ ಮಳಿ ಬೆಳಿ ಕಮ್ ಯಾಕ ಆಲಕ್ತದಂದ್ರ,
ಆಯಿ ಚಾಸ್ಮಾ ತೆಗಿಬೇಡ, ನಾವು ಕಾಣುದಿಲ್ಲ ನೋಡ. ಆಯ್ತು ತೆಗದ್ಲಿ ಹಾಟೆ ಎಲ್ಲಿದ್ ಬತ್ತಂದಳಕ್ಕಿ.
ಇಂಥ ಮಕ್ಕಳು ಹುಟ್ಟಿಂದೆ ಮಳಿ ಬೆಳಿ ಕಮ್ಮಾಗಿದ್ರಿ ಜಗತ್ತದೊಳಗ.
ಯಾಕ್ರಿ ಗೌಡ್ರ?
ಮಾಡೋಣ ಜಗತ್ತದೊಳಗ ನೀ ಯಾರಿಗರೆ ನಿಂದಿ ಆಡಕರೆ ಹಡದ ತಾಯಿಗೆ ನಿಂದಿ ಆಡದ ಮಗ ಹಂದಿ ಸಮ ಅತ್ತ.
ಏನಾತ್ರಿ? ಗೌಡ್ರ, ನೀವು ತಪ್ಪು ಮಾತಾಡಬೇಡ್ರಿ.
ಹಾ ಹಾ.
ಹೋಗಾಗ 1 ರೂಪಾಯಿ ಬೂದ್ಯಾಳ ಗ್ರಾಮ ಅಂದ್ರ ಈ ಸಾಮಾನ್ಯ ಗ್ರಾಮ ಅಲ್ಲಿದು. ಹೋಗಾಗ 1 ರೂಪಾಯಿ ಸರ್ಕೆ ಕೊಡುದ್ರ ಮುದಕ್ಕೆ. ಏ ಕುಚು ನೈ.
ಅಲ್ಲೋ ನಾ ಯಾನ್ ತಪ್ಪು ಮಾತಾಡಿನಿ, ಯಾಕೆ ರೊಕ್ಕ ಕೊಡುದಿಲ್ಲ ಅದನ್ನ ಹೇಳತ್ತಿನ.
ಗೌಡ್ರ, ನೀವು ಏನ್ ಹಾಕತ್ತೀರಿ? ಎಲ್ಲಾರ್ಗಿ ನಿಂದೆ ಆಡ್ರಿ, ಹಡದ ತಾಯಿಗೆ ನಿಂದೆ ಆಡ್ಬೇಡ್ರಿ ಅಂತ ಹೇಳಕತ್ತೀರಿ.
ಹೌದು.
ನಿಮ್ಮ ತಾಯಿಗಳಲ್ಲಿ ಕೊಟ್ಟ ಗುಣಗಳದಾವು.
ತಾಯಿಯಲ್ಲಿ ಕೊಟ್ಟ ಗುಣ.
ಏ ಅದಾವ್ರಲ್ಲ, ಕೊಟ್ಟ ಗುಣಗಳದಾವು.
ನಿನಗ ಮಾತು ಹೇಳತ್ತಿನ.
ಏನ್ರಿ ಗೌಡ್ರ?
ಹಡದ ಮರ್ತ್ಯ ತೋರಿಸ್ಯಾಳ, ಬಟ್ಟಿದ್ದವನು ಬೆಟ್ಟ ಮಾಡ್ಯಾಳ ಅಂತ ತಾಯಿ ಬಗ್ಗೆ ಮಾತಾಡ್ಬೇಕಾದ್ರ ಬಹಳ ವಿಚಾರ ಮಾಡಿ ಮಾತಾಡತ್ತಿನ.
ನಾವ್ ಹೊಟ್ಟೆ ತಪ್ಪು ಮಾತಾಡಂಗಿಲ್ರಿ.
ಏನಾರ ಕೊಟ್ಟಿ ಗುಣ ಅದಾವ ಹೇಳ ನೋಡು ನನ್ನ ತಾಯಿ ಅಂತಲ್ಲಿ.
ಕೇಳ್ರಲ್ಲ.
ಹೇಳು.
ನಿಮ್ಮ ತಾಯಿಗಳು ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ತುಕೊತಾರು.
ಯಾರು?
ನಿಮ್ಮ ತಾಯಿಗಳು.
ಹಾ ಹಾ.
ನಿಮ್ಮ ಮಗಳು ಮಕ್ಕಳಾದ್ರ ಹೆಗಲ ಮೇಲೆ ಹೊತ್ತುಕೊತಾರು, ನಮ್ಮ ಮಕ್ಕಳ ದರ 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 ಎಳುತ್ತಾರು.
ಮಗಳ ಮಕ್ಕಳಾದ್ರ ಈ ಹೆಗಲ ಮ್ಯಾಗ ಹೊತ್ತುಗೊತ್ತಾರ,
ನಮ್ಮ ಮಕ್ಕಳಾದ್ರ ದರ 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 ಎಳುತ್ತಾರು,
ಎಳಿತಾರ.
ಇದ್ರಿಗೆ ಬಂದು ಕಲ್ಲ ಒಕ್ಕ ಕೇಳ್ತಾಳ.
ಜಾತ್ರೆಯಾಗ ಮೊಮ್ಮಕ್ಕಳಿಗೆ ನಮ್ಮ ಅವ್ವ ಹೊತ್ಕೊಂಡು ಬಂದಾಳ, ಮಗನ ಏನೋ ಮಗಳ ಮಕ್ಕಳು ಹೆಗಲ ಮ್ಯಾಗವ, ಮಗಂದು ಕೈಯಾಗದ.
ಮಗಳು ಮಕ್ಕಳು. ದರ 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 ರೋಡ್ ಮೇಲೆ ಎಳಿತಾರ ಇದ್ರನ್ನ ಹೌದು.
ನಿನ್ನ ಮಕ್ಕಳಿಗೆ.
ಹಿಂಗ ಇದ್ರಿಗೆ ಬಂದು ಕಲ್ಲ ಒಕ್ಕ ಕೇಳ್ತಾಳು.
ಏನತ್ತ?
ಯಾಕ ಮ್ಯಾಗಿಂದ ಯಾರ್ದು?
ಯಾರ್ದು?
ಮಗು ಮಲ್ಲೊಂದು.
ತೆಳಗಿಂದು?
ಆ ಕರ್ಣನ್ ಹಟ್ಟೆ ಭೀಮ್ಯಾಂದು. ಇಂತ ಕೊಟ್ಟ ಗುಣದತ್ತ ಒಂದ್ ಮನ್ಯಾಗ ಹುಡ್ಸಾನು, ಒಂದ್ ಮನ್ಯಾಗ ದೂರ ತೋ ತುರ್ಕ್ಯಾನಿವ ನಿಮ್ಮನ್ ಭಗವಂತ. ಕಾಲಿಗೆ ಹೋಗದಿದ್ರ ದೂರ ಕೂತ.
ಇರ್ಲಿ, ಅನುಭವ ಇದ್ರಾಗ ಹೆಚ್ಚಿದ್ದಂಗಾದ್ರಿ ಇವರಿಗೆ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ತಮ್ಮ ಹಂಗಿರೋದಿಲ್ಲ.
ಹಾ ಹಾ. ಹೆಂಗ್ರಿ ಗೌಡ್ರ?
ಯಾಕಪ್ಪ ಅಂತಂದ್ರ ಹೆಣ್ಣು ಮಕ್ಕಳ ಮ್ಯಾಗ ನಮ್ಮ ಅವಧಿಯರು ಯಾವತ್ತನು ಕಾಜಿ ಇರ್ತಾರ.
ಹೆಂಗ್ರಿ? ಹೌದಾ? ಇರ್ತಾರ ಇರ್ತಾರ.
ಯಾಕಂತ ಕೇಳು.
ಯಾಕ್ರಿ?
ಪ್ರತಿನಿತ್ಯ.
ಹೌದು.
ಯಾಕ ನಮ್ಮವ್ವ ಹಂಗ ಮಾಡ್ತಾಳ?
ಯಾಕ್ರಿ?
ನೀವು ಅಣ್ಣತಮ್ಮರು ಇಬ್ಬರದಿರಿ.
ಹೌದು, ಇಬ್ರು.
ಒಂಜಾರ ಲಕ್ಷ ಕೊಡ್ರವ ಈ ಕಡೆ. ಈ ಕಡೆ ಹೇಳೇನವ, ಹೆಣ್ಣು ಮಕ್ಕಳನ್ನಾದ್ರೆ ಹೆಗಲಿ ಮ್ಯಾಗತ್ತ, ಇವ್ರ ಮಕ್ಕಳನ್ನಾದ್ರೆ ತೆಳಗೆ ಎಳಿತಿರತ್ತ, ಇವರಿಗೆ ಬೈತಿರತ್ತ.
ಹೌದಾ?
ಅದು ಸತ್ಯ ಅದ. ನಾ ಹೇಳ್ತೀನಿ ಯಾಕನ್ನೋದು.
ಹಾ ಹಾ ಹೇಳ್ರಲ್ಲ.
ಯಾಕನ್ನೋದು ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಇವ್ರು ಇಬ್ರು ಅಣ್ಣತಮ್ಮರು ಇವ್ರು.
ಹೌದಾ?
ಹೌದಾ?
ಹೌದು.
ತಾಯಿ ತಂದೆಗೆ ವಯಸ್ಸಾಯ್ತು.
ಹೌದು.
ಹೌದಿಲ್ಲ?
ಹೌದು.
ಒಬ್ಬವತ್ತಾನ, ಏಯ್, 1 ಎಕರೆ ಹೊಲ ಹೆಚ್ಚಿಗೆ ನೀ ತಗೋ, ಕರೆ ತಾಯಿ ತಂದೆ ನಿನ್ನ ಬಲ್ಲಿರ್ಲತ್ತಾನ.
ಏನಂತಾನ? ಏ, ಹಾ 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 ಹಾ.
ಇನ್ನೊಬ್ಬ ಮತ್ತಾನ, 2 ಎಕರೆ ತಗೋರೋ, ತಾಯಿ ತಂದೆ ನಿನ್ನ ಬರ್ಲಿರ್ಲತ್ತಾನವ.
ಏನಂತಾನು? ನೋಡು ಮೊಮ್ಮಗ.
ಅವಾಗ ನಡುವು ಮಗಳು ಬರ್ತಾಳ.
ಹೌದಾ?
ನೋಡ್ರಿ ಸತ್ಯ ಎಂತದ.
ಹಾ ಹಾ.
ಯಪ್ಪ, 1 ಎಕರೆ ಹೊಲ ನಿನ್ನ ಬಲ್ಲಿ ನೀ ಇಟ್ಟುಕೋ, 2 ಎಕರೆ ಹೊಲ ನಿನ್ನ ಬಲ್ಲಿ ನೀ ಇಟ್ಟುಕೋ, ಹಡದ ತಂದೆ ತಾಯಿಗೆ ಮಾತ್ರ ನನ್ನ ಪಾಲಿಗೆ ಬಿಡುವಂತ ಹೆಣ್ಣು ಮಗಳ ತಾಳ. ಅಂತ ಹೆಣ್ಣು ಮಕ್ಕಳನ್ನ ಅದಕ್ಕಾಗಿ ತಾಯಿದೇರು ಬಗಸ್ತಾರ.
ಹೌದಪ್ಪ, ಹೌದಾ? ಅಡ್ಡಿಲ್ಲ.
ಅದಕ್ಕ
ಅವರು ಯಾಕೆ ನನ್ನ ಬಲ್ಲಿ ಇರ್ಲಿ ಅಂತ ಹೆಣ್ಣು ಮಗಳ ನಿಮಗ್ ಕೂನಿಲ್ಲ.
ಇಲ್ಲಿನೂ ಒಂದು ಅಡ್ಡ ಅದೇ.
ಐತ್ರಲ್ಲ ಅಲ್ಲಿ ಒಂದು.
ಯಾಕ?
ಮಗ ಇಬ್ರು ಮಕ್ಳು ಯಾಕೆ ಒಲ್ಲತ್ತಾರ ನಿಮಗ್ ಕೂನಿಲ್ಲ, ಮಗಳು ಯಾಕೆ ಇರ್ಲತ್ತಾಳ ಅದು ನಿಮಗ್ ಕೂನಿಲ್ಲ ಗೌಡ್ರ.
ಯಾಕ?
ಅವ್ವ ಅಪ್ಪ ಸತ್ ಹೋದ್ರ ಅವ್ವ ಅಪ್ಪ ಗಂಟು ಹೊಡ್ಯಾವ್ರ, ಗಂಟು ಬಂಗಾರ ಇಟ್ಟಿರ್ತಾರ, ಗಂಟು ಇಟ್ಟು ತೆಲುಗುಮದಾಗ. ಹೆಣ್ಣು ಮಕ್ಳು ಅದ್ರ ತಿಳಿದ್ರಿ ನಿಮ್ಮದಕ್ಕೆ ಈ ಕಾಡಿ ಕಾಡಿ ಇವ್ರು.
ಇರ್ಲಿ.
ಹಾ ಹಾ.
ಅದಕ್ಕೆ ನಾ ಆತ್ಮೀಯ ಬಂಧುಗಳೇ, ಎರಡು ಮಕ್ಕಳು ಮಾತಾಡಲಿ, ಏನೋ ಮಾತುಗಳು ಅಲ್ಪ ದೋಷ ಆದ್ರ ತಮ್ಮ ಮನಿ ಮಕ್ಕಳ ತಿಳಿಯರಿ ದಯವಿಟ್ಟು.
ಹೌದಾ? ಹೌದಾ?
ಇನ್ನು ಹೆಚ್ಚಿಗೆ ವಿಷಯಗಳನ್ನ ಇಂಥ ಮಾತು ಬಿಟ್ಟು ವಿಷಯದ ಕಡೆ ಬರೋದದ.
ಹೌದಾ?
ನಮ್ಮ ಅಪ್ಪಾಜಿಯವರು ಅನುಭವಕ್ಕೆ ಮುಟ್ಟಂಗ ಒಂದ ಸಿದ್ದೋಟಿಗೆ ಒಳಗ ಬಹಳ ಚಂದ ಪ್ರಶ್ನೆ ಕೇಳ್ಯಾರ.
ಏನ್ ಹೇಳಿದ್ರಿ ಅಪ್ಪಾಜಿ? ಏನ್ ಕೇಳ್ಯಾರಪ್ಪ?
ಮಗ
ಹಾ ಹಾ.
ಕ್ಯಾಲಿ ಹಾಡ್ದ,
ಹ್ಮ್ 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 ಹ್ಮ್.
ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ
ಹೌದಪ್ಪ, ಹೌದಾ?
ಸ್ವಾದರ ಮಾವನ ಮಗಳನ್ನ ಹೋಗಿ ಗೆದ್ದ ತಂದಾನೋ, ಏನ ಕದ್ದ ತಂದಾನೋ, ಗೆದ್ದಾನಂದ್ರೆ ಏನು ಗೆದ್ದಾನ?
ಹಾ ಹಾ. ಹಾ ಹಾ, ಇಲ್ಲ. ಏನು ಗೆದ್ದು ತಗೊಂಡು ಬಂದಾನಂತ ಕೇಳ್ತಾರ ನಿಮ್ಮ ಅಪ್ಪಾಜಿ ಅವರು.
ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ
ಹಾ ಹಾ.
ಅಕ್ಕ ಮಾಯವನಿಂದ
ಹೌದಾ?
ತಾ ಹೆಂಗ ಹುಟ್ಟದ, ಹುಟ್ಟಿ ಮರ್ತ್ಯಕ್ಕ ಬಂದ ಅಕ್ಕ ಮಾಯವನ ಸ್ವಾಧೀನ ಹೆಂಗಾದ ಅನ್ನುವಂಥದ ಅಕ್ಕ ಮಾಯವನ ಕಡೆಯಿಂದ ಮಾಹಿತಿಯನ್ನ ತಗೊಂಡ ನಂತರ ನನ್ನಪ್ಪ ಲಿಂಗ ಬೀರಾಣ ದೇವರ ಅಂತರ್ಗಮನ ತೇಜಿ ಏರಿ ಹೋದ.
ಹೌದು. ಹೌದಪ್ಪ, ಹೌದು. ಹೌದು. ಹೌದು.
ಎಲಿಗಿ?
ಎಲ್ಲಿಗೆಪ್ಪ?
ಕಳವಿ ನಾರಾಯಣ ಗೌಡನ ಮನೆಗೆ.
ಹೌದಪ್ಪ, ಹೌದು.
ಕಳವಿ ನಾರಾಯಣ ಗೌಡ ಏನ ಮಾಡಿದ್ದ?
ಏನ್ ಮಾಡಿದ?
ಆಳುಗಳಿಗೆ ಕಾವಲಿಟ್ಟಿದ್ದ.
ಹೌದಪ್ಪ, ಹೌದು.
ಯಾರೋ ಬಂದು ಮಗಳನ್ನ ಒಯ್ಬ್ಯಾಡ್ದ ಅನ್ನುವಂತ ಸಂಕಲ್ಪ ಆ ಕಳವಿ ನಾರಾಯಣ ಗೌಡಗ ಇತ್ತು.
ಹೌದಪ್ಪ, ಹೌದು.
ನನ್ನಪ್ಪ ಲಿಂಗ ಬೀರಾಣ ದೇವರ ಮಾಯದ ತೇಜಿ ತಗೊಂಡು ಕಳವಿ ನಾರಾಯಣ ಗೌಡನ ಮಾಡೇಕೆ ಹೋಯ್ತು ಅಂತರ್ಗಮನ ತೇಜಿ.
ಹೌದಪ್ಪ, ಹೌದಾ?
ಹೋಗುದ್ರೊಳಗ ಯಾವ ಸ್ವಾದರ ಮಾವನ ಮಗಳು ಕನ್ಯಾಕುಮಾರತಿ ನನ್ನಪ್ಪ ಲಿಂಗ ಬೀರಾಣ ದೇವ್ರನ್ನ ಗುರ್ತಾ ಹಿಡದು ಹೇಳುತ್ತಾಳ.
ಏನಾತ್ರಿ? ಹಾ ಹಾ. ಏನ್ ಹೇಳ್ತಾಳು?
ನೀರೇ ಇವತ್ತು ನನ್ನ ಒಯ್ಲಾಕ ಬಂದಿದಿ.
ಹೌದಾ?
ನೋಡ್ರಿ, ಅಪ್ಪಾಜಿ ಕೇಳಿರುವಂತ ಪ್ರಶ್ನೆಕ್ಕ ಹೆಂಗದ ಸಿದ್ಧಾಟಿಗೆ ಒಳಗ ನನಗ ಗೊತ್ತಿದ್ದಂಗ.
ಹೌದಾ?
ನೀರೇ ನನಗ ಒಯ್ಲಕ್ ಬಂದಿದಿ.
ಹೌದು.
ಖರೆ ನನಗ ಒಯ್ಬೇಕಾದ್ರ ನಾ ಹಂಗೆ ಬರೋದಿಲ್ಲ.
ಹಾ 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 ಹಾ.
ಏನ್ ಗೆದ್ದಾನ ಅಂತ ಕೇಳ್ಯಾರ ಅಪ್ಪಾಜಿ ಅವರು.
ಕೇಳ್ಯಾರ.
ಹೌದಿಲ್ಲ?
ಹೌದಾ?
ನೀನು ನನಗ ಒಯ್ಲಕ್ ಬಂದಿದಿ, ಖರೆ ನಾ ಹಂಗೆ ಬರೋದಿಲ್ಲ.
ಹೌದು.
ನನ್ನ ಮೂರು ಷರತ್ ಅದಾವ, ಈ ಮೂರು ಷರತ್ ನೀ ಗೆದ್ದೆಪ್ಪ ಅಂತಂದ್ರ ನಿನ್ನ ತೇಜಿ ಮ್ಯಾಗ ನಾ ಹತ್ತಿ ಕುಂದರತಿನತೆ ಕಾಮರತಿ ಮಾತು ಕೊಟ್ಟಾಳ ಲಿಂಗ ಬೀರಾಣ ದೇವರಿಗೆ.
ಹೌದಪ್ಪ ಹೌದು. ಅವಾಗ ಲಿಂಗ ಬೀರಣ್ಣ ದೇವ್ರ
ಅವಾಗ ಲಿಂಗ ಬೀರಾಣ ದೇವರು ಹೇಳ್ತಾನ.
ಏನ್ ಹೇಳ್ತಾನಪ್ಪ?
ನಿನ್ನ ಮೂರು ಷರತ್ತು ಏನದಾವ ಕೇಳಂದ.
ಹೌದಪ್ಪ ಹೌದಾ.
ಅವಾಗ ಕಾಮರತಾ ದೇವಿ ಹೇಳ್ತಾಳ.
ಏನತ್ತಪ್ಪ?
ಅಗಸಿ ಭಂಡಗಲ್ಲ ಎತ್ತಬೇಕು.
ಹೌದಾ?
ತಿರುಗುವಂತ ಚಕ್ಕರ ನಿಂದಿರಿಸಬೇಕು.
ನಿಂದಿರ್ಸ್ಬೇಕು.
ನೊಣದ ಕಣ್ಣಿಗೆ ಬಾಣ ಹೊಡಿಬೇಕು.
ಹೌದಪ್ಪ ಹೌದಾ.
ನೋಡ್ರಿ ಹೆಂಗದಾವ ಷರತ್ತ.
ಹಾ ಹಾ.
ಅಗಸಿ ಭಂಡಗಲ್ಲಿ ಎತ್ತಬೇಕು, ತಿರುಗುವಂತ ಚಕ್ಕರ ನಿಂದಿರಿಸಬೇಕು, ನೊಣದ ಕಣ್ಣಿಗೆ ಬಾಣ ಹೊಡಿಬೇಕು.
ಹೌದಪ್ಪ ಹೌದಾ.
ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ ಗುರು ರೇವಣ ಸಿದ್ಧನ ಸ್ಮರಣೆ ಮಾಡಿಕೊಂಡು ಅಕ್ಕಮಾಯವನ್ನು ಮನದಾಗ ನೆನೆಸಿಕೊಂಡು ಅಗಸಿ ಬಂಡಗಲ್ಲ ಎತ್ತದ, ತಿರುಗುವಂತ ಚಕ್ಕರ ನಿಂದಿರಿಸದ, ನೊಣದ ಕಣ್ಣಿಗೆ ಬಾಣ ಹೊಡೆದ.
ಹೌದು. ಹೌದು.
ಈ ಮೂರು ಷರತ್ತು ಗೆದ್ದ ನನ್ನಪ್ಪ ಲಿಂಗ ಬೀರಾಣ ದೇವರ ಕಾಮರತಿಗೆ ತಂದಾನ.
ಹಾ ಹಾ.
ಇದು ನನಗ ತಿಳಿದಂತ ಮಾತದ ಅಪ್ಪಾಜಿ.
ಹಾ, ನಿಮ್ ಪಪ್ಪನ ಉತ್ರ ಕುಲ್ಲ.
ಹೌದಿಲ್ಲ?
ಹೌದಾ?
ಅದಕ್ಕ
ಏನಾತ್ರಿ?
ಅಪ್ಪ ಯಾ ಸಾಲ್ಯಾಗ ಕಲತಾನ, ಆ ಅಪ್ಪ ಕಲತ ಸಾಲ್ಯಾಗನು ನಂದು ಸಾಲ್ಯಾಗ.
ಹಾ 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 ಹಾ.
ಯಾಕಪ್ಪ ಅಂದ್ರ ಕನಸದವನೇ ನೀನೇ ಅದಿದಿ.
ಯಾಕ? ಹೌದು.
ಇನ್ನ ಅಪ್ಪಾಜಿ ಅವ್ರು ಹೆಂಗ ನಾ ಹಾಡಿದ್ರಾಗೆ ಕೇಳ್ಯಾರ ನೋಡು.
ಹೌದಾ?
ಅಪ್ಪಾಜಿ ಅವರು ಹಾಡಿದ್ರಾಗೆ ನಾ ಕೇಳೋದದ.
ಕೇಳ್ರಲ್ಲ ಕೇಳ್ರಿ.
ಪ್ರಥಮವಾಗಿ ಬಂದು ಅಪ್ಪಾಜಿ ಅವರು ಯಾವ ಮಾಯದ ಮಗ ಮಾಧುಲಿಂಗನ ಪದ್ಯ ಹಾಡ್ಲಕತ್ತಿದ್ರು.
ಹೌದಾ? ಏನ್ ಹಾಡಿದ್ರು? ಹೌದಪ್ಪ ಹೌದು.
ಎಲ್ಲಿ? ಭಂಡಾರ ಕ್ವಾಟಿ.
ಹೌದು.
ಭಂಡಾರ ಕೋಟಿ, ಭಂಡಾರ ಹೊಡೆದ ನಂತರ ಭಂಡಾರ ಕೋಟಿ ಹೆಸರಾಯ್ತು.
ಹೌದಾ?
ಮಾಧುಲಿಂಗ ಕಿಲ್ಲಾರ ಮೈಸು ಗೊತ್ತ ಎಲ್ಲಿಗೆ ಹೋಗಿದ್ದ? ಭೀಮಾ ನದಿ ದಂಡಿ ಮ್ಯಾಗ ಹೋಗಿದ್ದ.
ಹೌದಪ್ಪ ಹೌದು.
ಹೌದಿಲ್ಲ?
ಹೌದಾ?
ಭೀಮಾ ನದಿ ದಂಡಿ ಮ್ಯಾಗ ಹೋಗಿ
ಹಾ ಹಾ.
ಸೈದರ ಕುರುಣದಾಗ ಕಿಲಾರ ಬಿಟ್ಟಿದ್ದ.
ಹೌದಾ?
ಅವಾಗ ಶೇಖ ಸೈದರು ಆ ಕಿಲ್ಲಾರದಾಗ ಇರ್ತಕ್ಕಂತ ಒಂದು ಗೋಳಿಯನ್ನ ತಗೊಂಡು ಹೋಗಿ ಅದಕ್ಕ ಕೊಯ್ದು ಹಂಡ್ಯಾದಾಗ ಹಾಕಿ ಕುದಿಸುವಂತ ಸಂದರ್ಭದೊಳಗ
ಹೌದು. ಹೌದಾ? ಏನಾತ್ರಿಪ್ಪ?
ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗ ಹೋದ.
ಹಾ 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 ಹಾ.
ಈ ಗೋಳಿ ಇದರೊಳಗೆ ಅದ ಅನ್ನೋದು ಗೊತ್ತಾಯ್ತು.
ಹೌದಾ?
ಆ ಶೇಖ ಸೈದರಿಗೆ ಮತ್ತು ನನ್ನಪ್ಪ ಮಾಧುಲಿಂಗಗ ಮಾತಿನೊಳಗ ವಾಕ್ವಾದ ಶುರುವಾಯ್ತು.
ಹೌದಪ್ಪ ಹೌದಾ.
ನಿನ್ನ ಗೋಳಿ ಇದರೊಳಗೆ ಇದ್ದಿದ್ದೇ ಕರೆ ಆದ್ರ ನಿನ್ನ ಗೋಳಿಗೆ ನೀ ಹ್ಯಾಂಗ ಎಬ್ಬಿಸಿಕೊಂಡು ಹೋತಿ ಹೋಗು ಅಂತ ಹೇಳಿದ್ರ ಅವರು.
ಹೌದಾ? ಹೌದು ಹೌದು.
ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗ ತಂದಿನಾದ ಯೋಗಿ ಅಂಶದ ಮುತ್ಯ ಗುರುಗೌರಿ ಸೋಮಲಿಂಗನ ನೆನೆಸಿ ತನ್ನಲ್ಲಿ ಇರ್ತಕ್ಕಂಥ ಬೆಂಕಿ ಎನ್ನುವಂತ ಭಂಡಾರ ಹೊಡೆದಾಗ ಕುದಿತಿರ್ತಕ್ಕಂಥ ಗೂಳಿ ಡರಿ ಹೊಡೆದು ಎದ್ದು ಹೊರಗೆ ಬಂದಾದ.
ಹೌದು. ಹಾ ಹಾ. ಹೌದಪ್ಪ ಹೌದಾ.
ಡರಿ ಹೊಡೆದು ಎದ್ದು ಹೊರಗೆ ಬಂದಾದ.
ಹಾ
ಅವಾಗ ಶೇಖ ಸೈದರೆಲ್ಲ ನನ್ನಪ್ಪ ಮಾಧುಲಿಂಗಗೆ ಶರಣಾಗಿ ನಿಂತಾರ. ಆ ಗೂಳಿಯನ್ನ ಒಯ್ದು ಕೊಯ್ದು ಕಾಲಾಗ ಏನ್ ಹೇಳಿದ್ರು ನೋಡ ಅಪ್ಪಾಜಿಯವರು ಭಂಡಾರ ಕ್ವಾಟಿ ಅಂತ ಹೇಳಿ.
ಹೌದಪ್ಪ ಹೌದು. ಹಾ ಹಾ. ಹೌದು.
ಆ ಭಂಡಾರ ಕ್ವಾಟಿ ಒಳಗ ಒಂದಿಷ್ಟು ದಿನ ನ್ಯಾಯ ನಡೆದಾದ.
ಹೌದಪ್ಪ ಹೌದು, ನ್ಯಾಯ ನಡೆದದ.
ಎಷ್ಟು ದಿನ ನ್ಯಾಯ ನಡೆದಾದ?
ಹೌದು.
ಮತ್ತ ಮಾಧುಲಿಂಗ ಇಲ್ಲಿ ನ್ಯಾಯಕ್ಕೆ ಕೂತಾಗ ಮಾಧುಲಿಂಗನ ಕಿಲಾರಿ ಯಾರ ಕೈದಾರ?
ಹೌದಪ್ಪ ಹೌದಾ, ಶಬಾಷ್.
ಮಾಧುಲಿಂಗ
ಎಷ್ಟು ದಿವಸ
ನ್ಯಾಯದೊಳಗೆ ಇದ್ದ.
ಹೌದಾ.
ಮತ್ತ ಮಾಧುಲಿಂಗನ ನ್ಯಾಯಕ್ಕೆ ಕೂತಾಗ ಮಾಧುಲಿಂಗನ ಕಿಲಾರಲ್ಲಿ ಯಾರ ಕೈದರು?
ಯಾರ ಕೈದಾರು?
ಇದು ಅಪ್ಪಾಜಿಯವರಿಗೆ ಒಂದು ಸಣ್ಣ ಪ್ರಶ್ನೆಯನ್ನ ಕೇಳಿದೆವು.
ಹೌದಾ.
ಇನ್ನು ಯಥಾ ಪ್ರಕಾರ ಹಾಡಿ.
ಐದು ನುಡಿ ಚಾರ್ ಹಾಡಿ. ಹೌದು.
ಆ ನಮ್ಮ ಅಪ್ಪಾಜಿಯವರಿಗೆ ಪಾಳೆ ಹೊಕ್ಕದ.
ಹಾ ಹಾ.
ಸಭಾ ಶಾಂತರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ ಅದು.
Okay okay okay.